Agni, forever on fire.
ನಿನ್ನೆ ರಾತ್ರಿಯೇ ನ್ಯಾಯಾಧೀಶರ ಮುಂದೆ ಮುನಿರತ್ನರನ್ನ ಹಾಜರುಪಡಿಸಲಾಯಿತು. ನ್ಯಾಯಾಧೀಶರ ಎದುರು BJP ಶಾಸಕ ಮುನಿರತ್ನ ಹೇಳಿದ್ದೇನು ಹಾಗಾದ್ರೆ? ನಿನ್ನೆ ನಾಪತ್ತೆಯಾಗಿದ್ದಂತಹ ಮುನಿರತ್ನನ್ನ ಕೋಲಾರದ ಬಳಿ ಅರೆಸ್ಟ್ ಮಾಡ್ಕೊಂಡು ಬಂದ್ರು ಪೊಲೀಸರು. ನಿನ್ನೆ ನಾನು ತಿರುಪತಿಗೆ ಹೊರಟಿದ್ದೆ ಅಂತ ಶಾಸಕ ಮುನಿರತ್ನ ನ್ಯಾಯಾಧೀಶರ ಎದುರುಗಡೆ ಹೇಳಿರುವಂತ ಹೇಳಿಕೆ ಇದು. ನನ್ನನ್ನ ತರಾತುರಿಯಲ್ಲಿ ಪೊಲೀಸರು ಬಂಧನ ಮಾಡಿಬಿಟ್ಟಿದ್ದಾರೆ, ಅಧಿಕಾರವನ್ನ ದುರ್ಬಳಕೆ ಮಾಡಿ ನನ್ನನ್ನ ಬಂಧಿಸಲಾಗಿದೆ ಅಂತ ನ್ಯಾಯಾಧೀಶರ ಎದುರುಗಡೆ ಮುನಿರತ್ನ ಕೊಟ್ಟಿರುವಂತ ಹೇಳಿಕೆ ಅಂತ ಇದು. ಇದು ರಾಜಕೀಯ ಪ್ರೇರಿತ ಅಂತ ನ್ಯಾಯಾಧೀಶರ ಎದುರುಗಡೆ ಶಾಸಕ ಮುನಿರತ್ನ ಹೇಳಿರೋದು. ನನ್ನ ಮನೆ ಪಕ್ಕದಲ್ಲೇ ಠಾಣೆ ಇತ್ತು, ಕರೆದಿದ್ರೆ ವಿಚಾರಣೆಗೆ ಹೋಗ್ತಾ ಇದ್ದೆ ಅಂತ. ಮೊಬೈಲ್ ಸ್ವಿಚ್ ಆಫ್ ಆಗಿತ್ತಲ್ಲ, ಹೇಗೆ ವಿಚಾರಣೆಗೆ ಹೋಗ್ತಾ ಇದ್ರು ಅಂತ. ನನಗೆ ಹೃದಯ ಸಂಬಂಧಿ ಕಾಯಿಲೆ ಇದೆ ಅಂತೇಳಿ ಕೂಡ ಮುನಿರತ್ನ ಹೇಳ್ಕೊಂಡಿದ್ದಾರೆ. ಅಂದ್ರೆ ಇದು ಒಂದ್ ರೀತಿ ಅನುಕಂಪ ಗಿಟ್ಟಿಸ್ಕೊಳ್ಳುವಂತ ಪ್ರಯತ್ನ ಅನ್ನೋದು ಮೇಲ್ನೋಟಕ್ಕೇನೆ ಗೊತ್ತಾಗ್ತಾ ಇದೆ. ಬರೋದಾಗಿದ್ರೆ, ವಿಚಾರಣೆಗೆ ಹಾಜರಾಗೋದಾಗಿದ್ರೆ ಎಫ್ I R ದಾಖಲಾಗಿದೆ, ಪೊಲೀಸರು ಹುಡುಕ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣನೇ ತಾವಾಗೆ ಬರ್ಬೇಕಾಗಿತ್ತು. ಅದನ್ ಬಿಟ್ಟು ಇನ್ನೆಲ್ಲೋ ನಾಪತ್ತೆ ಆದ್ರೆ ಪೊಲೀಸರು ಹುಡುಕಾಟವನ್ನ ಶುರು ಮಾಡಿದ್ರು. ಇವ್ರ ಮನೆ ಹತ್ರ ಹೋಗಿ ಕೂಡ ಸ್ಥಳ ಮಹಜರ ಮಾಡಿ ಮಹಜರು ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ ಸಿಗ್ಲಿಲ್ಲ. ಆದ್ರೆ ಅಲ್ಲಿ ನ್ಯಾಯಾಧೀಶರ ಎದುರುಗಡೆ ಹೇಳಿರುವಂತ ಹೇಳಿಕೆ ಏನಪ್ಪಾ ಅಂದ್ರೆ, ನಾನು ತಿರುಪತಿಗೆ ಹೊರಟಿದ್ದೆ, ಏಕಾಏಕಿಯಾಗಿ ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡು ನನ್ನನ್ನು ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ ಅಂತ. ದುರ್ಬಳಕೆ ಮಾಡ್ಕೊಂಡೇನು ಇಲ್ಲಿ ಅರೆಸ್ಟ್ ಮಾಡಿಲ್ಲ. ಮೊದಲಿಗೆ ಅವ್ರನ್ನ ಹುಡುಕಾಟ ಮಾಡಿದ್ರು, ಆದ್ರೂ ಕೂಡ ಸಿಗ್ಲಿಲ್ಲ. ಪೊಲೀಸರು ಅವ್ರ ಮನೆ ಹತ್ರನೇ ಹೋದ್ರು, ಸ್ಥಳ ಮಹಜರು ಮಾಡಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ಆಪ್ತರನ್ನ ವಿಚಾರಿಸಿದ್ರು, ಎಲ್ಲೂ ಕೂಡ ಇಲ್ಲ, ನಾಪತ್ತೆ ಮುನಿರತ್ನ ಅವರು. ಅದಾದ ಬಳಿಕ ಅವರ ಫೋನಿಗೆ ಕರೆ ಮಾಡಿದ್ರು ಕೂಡ ಫೋನ್ ಸ್ವಿಚ್ಡ್ ಆಫ್. ಕೆಲ ಮಾಧ್ಯಮಗಳಿಗೂ ಕೂಡ ರಿಯಾಕ್ಷನ್ ಕೊಟ್ಟಿದ್ರು. ಅದಾದ ಬಳಿಕ ನಾಪತ್ತೆ ಆಗ್ಬಿಟ್ರು. ಫೋನು ಕೊಟ್ ಕೊಡ್ತಾ ಇದ್ದಂಥವ್ರು ಏಕಾಏಕಿಯಾಗಿ ನಾಪತ್ತೆ ಆದ ತಕ್ಷಣ ಪೊಲೀಸರು ಅಲರ್ಟ್ ಆಗಿ ಎಲ್ಲಿ ಹೋಗಿರ್ಬೋದು ಇವರು ಅಂತ ಹುಡುಕಾಟವನ್ನ ನಡೆಸಿ ಕೊನೆಗೆ ಕೋಲಾರದ ಬಳಿ ಇವರನ್ನ ಮುಳುಬಾಗಿಲು ಏನಿದೆ ಆ ಪ್ಲೇಸ್ ಹತ್ರ ಹೋಗಿ ಇವ್ರನ್ನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಸಿಕ್ಕಾಕೊಂಡ್ಮೇಲೆ ಹೇಳಿರುವಂತ ಹೇಳಿಕೆ ಇದು, ನಾನು ತಿರುಪತಿಗೆ ಹೋಗ್ತಾ ಇದ್ದೆ, ನಾನೇನು ಎಲ್ಲೂ ಓಡ್ ಹೋಗ್ತಾ ಇರ್ಲಿಲ್ಲ, ಕರೆದಿದ್ರೆ ಪಕ್ಕದಲ್ಲೇ ಠಾಣೆ ಇದೆ, ಪೊಲೀಸರು ಕರೆದಿದ್ರೆ ನಾನು ಬಂದು ಹಾಜರಾಗ್ತಾ ಇದ್ದಂತೆ. ಆ ರೀತಿ ಹಾಜರಾಗೋದಾಗಿದ್ರೆ ಈ ಆಡಿಯೋ ವೈರಲ್ ಆಗ್ತಾ ಇದ್ದಂತೆ ಒಂದು ನೀವೇ ಒಂದು ಕಂಪ್ಲೇಂಟ್ ಕೊಡ್ತಾ ಇದ್ರಿ ನನ್ನ ವಿರುದ್ಧ ಇದು ಸುಳ್ಳು ಅಂತ. ಈಗ ಸಿಕ್ಕಾಕೊಂಡ್ಮೇಲೆ ಇದೆಲ್ಲ ಕೂಡ ಷಡ್ಯಂತ್ರ, ಪಿತೂರಿ, ನನ್ನ ರಾಜಕೀಯ ಜೀವನ ಮುಗಿಸೋದಕ್ಕೆ ಹೀಗೆ ಮಾಡ್ತಿದ್ದಾರೆ, ಎಫ್ I R ಎಲ್ಲ ಸುಳ್ಳು, ಆಡಿಯೋ ಸುಳ್ಳು, ಫೇಕ್ ಇದು. ಈಗ ಸಿಕ್ಕಾಕೊಂಡ್ಮೇಲೆ ಹೇಳ್ತಾ ಇರುವಂತ ಹೇಳಿಕೆಗಳಿದು ನ್ಯಾಯಾಧೀಶರ ಎದುರುಗಡೆ.